ಎಲ್ಲಿ ಹೋಗಿದ್ದಾನೆ? ಹುಡುಕಬೇಕು.
ನಮ್ಮ ಹೆಸರನ್ನು ವಂಚಿಸಿ ಕೋಲಾವನದೊಳಗೆ ಪ್ರವೇಶಿಸಿದ್ದೇವೆ. ನಮಗೆ ಸಂಜೆಯ ಹೊತ್ತಿನವರೆಗೆ ಮಾತ್ರ ಸಮಯ. ಅದರೊಳಗೆ ನಾವು ಅಶರೀರವಾಣಿ ಏನಾಗಿದ್ರು ಹೇಳಿದ್ರು ಅದನ್ನು ಮಾಡಲೇಬೇಕು. ನೋಡಿದಿರ, ಅಶರೀರವಾಣಿ ಅಂದ್ರೆ ಯಾರು? ದೇವತೆಗಳು ಆಡುವ ಮಾತುಗಳು. ದೇವತೆಗಳೆಲ್ಲ ನಮ್ಮ ಜೊತೆ ಇದ್ದಾರೆ. ಹಾಗಿದ್ರೆ ಈ ಮಾತು ಯಾರು ಹೇಳಿದ್ದು? ಕಣ್ಣಿಗೆ ಕಾಣದ ಶಕ್ತಿಯೊಂದು ನಮ್ಮನ್ನು ಎಚ್ಚರಿಸ್ತಾ ಉಂಟು. ಜಗದಂಬಿಕೆ ಹೇಳಿದ್ದು, ಮತ್ತೆ ಯಾರು? ಇಲ್ಲದ್ರೆ ತ್ರಿಮೂರ್ತಿಗಳು ಹೇಳ್ಬೇಕಷ್ಟೇ. ಅಶರೀರವಾಣಿ ಅಂದ್ರೆ ದೇವತೆಗಳ, ದೇವತೆಗಳೆಲ್ಲ ಇಲ್ಲಿರುವಾಗ ಬೇರೆ ಯಾರು ಹೇಳಿದ್ದು? ಹಾಗಾಗಿ ತಡ ಮಾಡುವುದು ಸರಿಯಲ್ಲ. ಜಗದಂಬಿಕೆಯನ್ನು ಭಕ್ತಿಯಿಂದ ಸರ್ವಮಂಗಳೇ ಅಂತ ಕರೆದು ಪ್ರಾರ್ಥಿಸೋಣ, ಪ್ರಾರ್ಥಿಸೋಣ. ಸರ್ವಮಂಗಳೇ
ವಿಶಾಲ ಶ್ರೀಚಕ್ರದ ಮುಖಾಂತರದಿ
ಜಯ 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 ಜಯ.
ಶುಭ ಶಕ್ತಿಯ ಲೀಲೆಯನ್ನು ಕಾಣಿಸುವ ಉದ್ಭವಿಸಿದಳು ಜಗದಾಂಬೆ.
ಏಳಿರಿ, ಎದ್ದೇಳಿರಿ, ಸತ್ಯೈರ್ಯವನ್ನು ತಾಳಿರಿ. ನಿರಾಕಾರಳು ನಿರ್ಗುಣಳು ಆದಂತ ನನ್ನನ್ನು ನೀವೆಲ್ಲವರು ಒಂದಾಗಿ ಏಕೋ ಮನಸ್ಸಿನಿಂದ ಧ್ಯಾನಿಸಿ ಪ್ರಸನ್ನೀಕರಿಸಿಕೊಂಡಿದ್ದೀರಿ. ಏನಿದು ನಿಮ್ಮ ಮುಖವನ್ನು ಅವಲೋಕಿಸಿದೆ ಎಂದಾದರೆ ಏನಿದು? ಇಂದ್ರಾದಿ ಸುಮನಸರೇ, ನಿಮ್ಮದ್ದಾದಂಥ ಅವಿಚ್ಛಿನ್ನವಾದ ಭಕ್ತಿಗೆ ಒಲಿದು ನಿಮ್ಮನ್ನು ನಾನು ಕಂಡೆ ಎಂದಾದರೆ ಏನಿದು ಆಶ್ಚರ್ಯ? ಯಾಕೆ ಹೇಸಿಗೆ ರೂಪ? ಈ ರೂಪವನ್ನು ಮನೆಗೊಳಿಸಿ ನಿಜ ವೇಷದಲ್ಲಿ ಬಂದು ನಿಮಗೊದಗಿದ ಕಷ್ಟವನ್ನು ಹೇಳಿರಿ, ಪರಿಹರಿಸಿಕೊಡುತ್ತೇನೆ.
ಆ ದೇವಪತಿಯು ಕೇಳುತ್ತ
ಏನಾಯಿತು?
ತಾಯಿ ತಂದೆ ತಾಯಿ
ಸುರಬಾಲ
ಕಾಣುತ್ತಾ ಇದ್ದೇನೆ.
ಎದ್ದೇಳಯ್ಯ ಕಂದ.
ದುರುಳಾದ ಕೌವಾಸುರ ನೇರವಾಗಿ ಸ್ವರ್ಗವನ್ನು ಸೇರಿ ಯುದ್ಧದ ಮುಖೇನವಾಗಿ ನಮ್ಮನ್ನೆಲ್ಲ ಕಂಗೆಡಿಸಿದ ಅಮ್ಮ.
ಆ ಆ ಬಳಿಕ
ಆತನ ತೊಂದರೆಗೊಳಗಾಗಿ ನಾವೆಲ್ಲ ಈ ವೇಷದಲ್ಲಿ ತಿರುಗಾಡುತ್ತಾ ಇದ್ದೇವೆ ಅಮ್ಮ.
ಸರಿ, ಏನಯ್ಯ?
ದುರುಳಾದ ಕೌವಾಸುರನನ್ನು ಕೊಂದು ನಮ್ಮನ್ನು ರಕ್ಷಿಸಬೇಕಮ್ಮ, ನೀನೇ ಪೊರೆಯಬೇಕಮ್ಮ.
ಆ ಅನಿಮಿಷಾಧಿಪತಿ ಆಸುರಿ ಪ್ರವೃತ್ತಿಯನ್ನೇ ಮೈಗೂಡಿಸಿಕೊಂಡಂತ ದುಷ್ಟ ವರಬಲವನ್ನೇ ಮಾಧ್ಯಮವಾಗಿರಿಸಿಕೊಂಡು ನಿಮಗೆ ಅನ್ಯಾಯವೆಸಗುತ್ತಿರುವನೇ. ಭೀತಿಯನ್ನು ಬಿಡಿರಿ. ಪ್ರಜ್ವಲಿಸುವ ದಾವಾಗ್ನಿ ಮುಂದೆ ಪತಂಗದ ಆಟ ನಡೆದೀತೆ. ಇನ್ನು ಕೆಲವೇ ಕೆಲವು ದಿನಗಳಲ್ಲಿ ದುರುಳ ಕೌವಾಸುರನನ್ನು ವಧಿಸಿ ನಿಮಗೆಲ್ಲ ಕ್ಷೇಮವನ್ನು ಒದಗಿಸಿಕೊಡುತ್ತೇನೆ. ಧೈರ್ಯಸ್ಥರಾಗಿರಿ, ಧೈರ್ಯಸ್ಥರಾಗಿರಿ. ಸರಿ ಸರಿ, ಈ ಕಾರ್ಯಕ್ಕೆ ನಾನು ಮುಂದುವರಿಯಬೇಕಾಗಿದೆ. ಆದರೆ ಸೂಕ್ತ ವ್ಯಕ್ತಿಯವರೇ ಬೇಡವೇ?
ಕರುದಿರಗುವನನ್ನು ಕಡೆಯುತ್ತೆ ಕಳುಹುವೆ ಕಲಿಸಗೆ ಬೋಧಿಸಲು.
ದುರುಳ ಕೌವಾಸುರನ ಬಾಧೆ ಅಧಿಕವಾಗುತ್ತಾ ಉಂಟು. ಇದರಿಂದ ಸುಮನಸರೆಲ್ಲ ದೆಸೆಗೆಟ್ಟಿದ್ದಾರೆ. ಅವರಿಗೆ ಅಭಯದ ವಚನವನ್ನು ಇಟ್ಟಿದ್ದೇನೆ. ಆದರೆ ಈ ಸಮಯದಲ್ಲಿ ಆತನ ಬಳಿಗೆ ನಾನಾಗಿ ಹೋಗುವುದಲ್ಲ, ಸಂಧಾನವನ್ನು ಮಾಡಬೇಕಾಗಿದೆ. ಅದಕ್ಕೆ ಸೂಕ್ತ ವ್ಯಕ್ತಿ ಬೇರೆ ಯಾರಲ್ಲ, ನನ್ನ ಮಗನಾದಂಥ ಗುಹನೇ ಸರಿ. ಅದಕ್ಕೆ ಬೇಕಾಗಿ ಅವನನ್ನು ಬರಮಾಡಿಸಿಕೊಳ್ಳುತ್ತೇನೆ ಮಗನೇ ಗುಹಾ.
ಈ
ತಾಯೇ, ಅಡಿದಾಪರಗಳಿಗೆ ವಂದನೆಗಳನ್ನು ಸಲ್ಲಿಸುತ್ತಾಯಿ.
ಮಗು, ಎದ್ದೇಳು, ಶುಭವಾಗಲಿ ಕಂದ.
ತಾಯಿಯಾದವಳು ಮಗನನ್ನು ಯಾವಾಗ ಕರೆಯುತ್ತಾಳಂತ ಪ್ರತಿಯೊಬ್ಬ ಮಗನು ಕಾತರದಿಂದ ಕಾಯ್ತಾ ಇದ್ದೆ.
ಆ ನಿರೀಕ್ಷೆಯಲ್ಲಿ ಇರ್ತಾನೆ.
ನಾನು ಕೂಡ ಹಾಗೆ.
ಹೌದೇ?
ಯಾವಾಗ ನಮ್ಮಮ್ಮನ ಕರೆಯಾಗುತ್ತದೆ, ಯಾವಾಗ ಅಮ್ಮ ನನ್ನನ್ನು ಬಳಿಗೆ ಕರೆಯುತ್ತಾರೆ, ಈ ನಿರೀಕ್ಷೆ ಪ್ರತೀಕ್ಷೆಯಿಂದ ಇದ್ದವನ ಅಮ್ಮ ಕರೆದಾಕ್ಷಣವೇ ಓಡೋಡಿಕೊಂಡು ಬಂದಿದ್ದೆ.
ಖಂಡಿತವಾಗಿಯೂ. ಬಂದಿದ್ದಿ ಮಗನೇ.
ಅಮ್ಮ, ನೀನು ಕರೆಯುವ ಮೊದಲು ನಾನು ಇಲ್ಲಿರಬೇಕಿತ್ತು.
ಏನಪ್ಪ? ಹೌದು, ಕರೆದಾಗಲೂ ಬಂದಿಯಲ್ಲ.
ಆದ್ರೆ ನೀನೇ ಕರೆದೆ. ನೀನಾಗಿ ಕರೆಯಬೇಕು ಅಂತಾದ್ರೆ ಯಾವುದೋ ಒಂದು ಕಾರ್ಯ ಇರಬೇಕು.
ಖಂಡಿತವಾಗಿಯೂ.
ಏನಮ್ಮ, ನನ್ನಿಂದ ಏನಾಗಬೇಕು?
ಅಪ್ಪಣೆ ತರಳ ಕೇಳು.
ಸುರಮುನಿಗಳನ್ನೆಲ್ಲರ ಸದೆ ಬಡಿಯುತ್ತ, ಸುರಮುನಿಗಳನ್ನೆಲ್ಲರ ಸದೆ ಬಡಿಯುತ್ತ ಹೊರಟಿಸುವನು.
ಓ ನನ್ನ ಮುದ್ದಿನ ಕಂದೆ, ತಾಯಿ ಕರೆದಾಕ್ಷಣ ಓಡೋಡಿಕೊಂಡು ಬಂದು ಪಾದಕ್ಕೆ ಆನತನಾಗಿ, ಅಮ್ಮ ನನ್ನಿಂದ ಏನಾಗಬೇಕು? ನಿನ್ನ ದೀರ್ಘವಾದ ಕರೆಯಾಕೆ ಈ ಮಾತನ್ನು ಕೇಳಿದಾಗ ಆನಂದವಾಯಿತು, ಸಂತೋಷವಾಯಿತು. ಮಗು, ನಿನ್ನನ್ನು ಈ ಸಮಯದಲ್ಲಿ ಕರೆಯುವುದಕ್ಕೆ ಬಲವಾದ ಕಾರಣ ಉಂಟು.
ಅಮ್ಮ, ಏನು ತಾಯಿ?
ಧರೆಯಲ್ಲಿ ಧರ್ಮ ನಾಶವಾಗುತ್ತಾ ಇದೆ. ಇದರ ಹಿಂದೆ ಒಂದು ಶಕ್ತಿ, ಒಂದು ವ್ಯಕ್ತಿ ಇದ್ದುದರಿಂದ ಈ ರೀತಿ ಆಗುವುದಕ್ಕೆ ಸಾಧ್ಯತೆಯಾಗಿದೆ.
ಹೌದೇ?
ಹೌದಪ್ಪ, ಬೇರೆ ಯಾರು ಅಲ್ಲ, ಕೌವಾಸುರನೆನ್ನುವಂತಹ ದುರುಳ ಅನ್ಯಾಯವನ್ನು ಮಾಡುತ್ತಾ ಇದ್ದಾನೆ.
ಯಾರದು?
ಇಂದ್ರಾದಿ ಸುಮನಸರನ್ನು ದೆಸೆಗೆಡಿಸಿದ್ದಾನೆ. ಋಷಿ ಮುನಿಗಳ ಯಾಗವನ್ನು ಹಾಳೆಸಲಿದ್ದಾನೆ. ಧರ್ಮ ಗ್ಲಾನಿಯಾಗಿ ಮೆರೆಯುತ್ತಾ ಇದ್ದಾನೆ. ಈ ಸಮಯದಲ್ಲಿ ನೀತಿ ಬಾಹಿರನಾಗಿ ನಡೆಯುವಂತ ಅವರಿಗೆ ನೀತಿಯ ಮಾತುಗಳನ್ನು ಹೇಳುವುದಕ್ಕೆ ಸಮರ್ಥ ಒಬ್ಬ ವ್ಯಕ್ತಿ ಆಗಬೇಕಿತ್ತು. ಆ ಕ್ಷಣದಲ್ಲಿ ಯಾರಿದ್ದಾರೆ ಎಂದು ನಾವು ಚಿಂತಿಸಿದಾಗ ನನ್ನ ಚಿತ್ತಮಂಡಲಕ್ಕೆ ವೇದಿಯಾದ ನನ್ನ ಮಗನಾದಂತಹ ರೂಪ.
ಓಹ್,
ಅದಕ್ಕಾಗಿ ಕರೆದಿದ್ದೇನೆ ಮಗನೇ. ಮಗು, ನಿನ್ನಿಂದ ಒಂದು ಕಾರ್ಯ ಆಗಬೇಕು. ಆ ಕೌವಾಸುರನ ಜೊತೆಯಲ್ಲಿ ನೀನೊಂದು ಸಂಧಾನವನ್ನು ಮಾಡಿಕೊಂಡು ಬರಬೇಕು ಮಗನೇ.
ಸಂವಾದ ಜೊತೆಯಲ್ಲಿ
ಸಂಧಾನ.
ಸಂಧಿ
ಅಮ್ಮ, ನೀನಾಡುವ ಮಾತನ್ನು ಆಲಿಸಿದಾಗ ಆಶ್ಚರ್ಯಚಕಿತನಾದನು.
ಯಾಕೆ ಮಗು?
ಋಷಿ ಮುನಿಗಳಿಗೆ ಪೀಡೆಯನ್ನು ಕೊಡುತ್ತಾ ಇದ್ದಾನೆ, ಲೋಕಮೂರನ್ನು ತಲ್ಲಣಗೊಳಿಸಿದ್ದಾನೆ.
ಹೌದು, ಪರಿವರ್ತಿಸಿಕೊಂಡಿದ್ದಾನೆ.
ಈ ಕಾಲಕ್ಕಾಗುವಾಗ ಲೋಕಮಾರಕ ಶಕ್ತಿಯಾಗಿ ಗುರುತಿಸಿಕೊಂಡಿದ್ದಾನೆ.
ಹೌದು,
ದುಷ್ಟ ಅಂತ ನೀನೇ ಆಡಿದ್ದು.
ನಾನೇ ಹೇಳಿದ್ದೇನೆ.
ಅಮ್ಮ, ದುಷ್ಟರೊಡನೆ ಸಂಧಿ ಬೇಡ ತಾಯಿ, ಅವ ದುಷ್ಟನೇ ಹೌದು ಎಂದಾದರೆ ನಿನ್ನ ಆಶೀರ್ವಾದ ಒಂದು ಸಾಕು.
ಏನಪ್ಪ, ಸಂಧಿ ಆಗಲೇಬೇಕು. ಯಾಕೆ ಮಗು? ಆಶೀರ್ವಾದ ಕೊಟ್ಟೆ ಎಂದಾದರೆ ಹೋಗಿ.
ಈಗಲೇ ಹೋಗುತ್ತೇನೆ, ಅವನ ಮುಂದೆ ಕೊಡುವ ಕೊಡೆಗೆ ಗೌರವವನ್ನು ಕೊಟ್ಟು ಅವನ ಸರ್ವನಾಶವನ್ನು ಮಾಡಿ ಬರುತ್ತೇನೆ. ಅವರೊಡನೆ ಸಂಧಿ ಬೇಡ ತಾಯ.
ಬೇಡ ಮಗು, ಅವಸರವೇ ಅಪಾಯಕ್ಕೆ ಕಾರಣವಾಗುತ್ತದೆ.
ಅಮ್ಮ,
ಇನ್ನು ಹೇಳುವುದಕ್ಕುಂಟು, ಕೇಳು ಕೇಳು.
ಏನು?
ಕೇಳು ಕೇಳೆಯ
ಕೇಳು ಕೇಳ ಷಡಾನನ, ಆರು ಮುಖ, ಆರು ಮುಖವನ್ನು ಹೊಂದಿದ ದಿಸೆಯಿಂದ ನಿನಗೆ ಷಡಾನನ ಎನ್ನುವಂತ ನಾಮಕರಣವಾಯಿತು ಮಗನೇ.
ಏನಮ್ಮ? ಹ್ಮ್ ಹ್ಮ್ ಹ್ಮ್
ಈ ಸಮಯದಲ್ಲಿ ದುಷ್ಟರಿಗೆ ಸರಿಯಾದ ಶಿಕ್ಷೆ ಆಗಲೇಬೇಕು ಎನ್ನುವ ನೆಲೆಯಿಂದ ನೀನು ಹೊರಟು ನಿಂತಿದ್ದೀಯ.
ಹೌದಲ್ಲ? ಹೌದಮ್ಮ.
ಮಗು, ಪ್ರಪಂಚದಲ್ಲಿ ಇರುವವರು ಎಲ್ಲರೂ ನನಗೆ ಮಕ್ಕಳು ತಾನೆ.
ತಾಯಿ. ಹೌದು.
ಯಾರಲ್ಲಿಯೂ ನಾನು ಭೇದ ಕಲ್ಪಿಸುವುದಕ್ಕಾಗುವುದಿಲ್ವೇ?
ಹ್ಮ್ ಹ್ಮ್
ಹುಟ್ಟುವಾಗಲೇ ಯಾರು ದುಷ್ಟರಾಗುವುದಿಲ್ಲ.
ಇಲ್ಲ ಇಲ್ಲ.
ತಮ್ಮದಾದಂಥ ಸಂಸ್ಕಾರ, ಸಂಸರ್ಗ, ಬೆಳೆದ ಪರಿಸರ ಇವುಗಳನ್ನು ಒಳಗೊಂಡಿರ್ತಾರೆ.
ಹ್ಮ್ ಹ್ಮ್ ಹೌದು.
ಒಳ್ಳೆಯನಾಗುವುದಕ್ಕೂ ಕೆಟ್ಟವನಾಗುವುದಕ್ಕೂ ಬದುಕು ಎನ್ನುವುದು ಚಂದನದ ಬೊಂಬೆಯಂತೆ.
ಹ್ಮ್ ನಿಜ. ಹ್ಮ್
ಅವನ್ನು ಆದಷ್ಟು ಉತ್ತಮಗೊಳಿಸುವುದು ಅವರವರ ಕೈಯಲ್ಲಿರ್ತದೆ.
ಹ್ಮ್ ಹಾ.
ಅವರವರ ಅದೃಷ್ಟವನ್ನು ಹೊಂದಿಕೊಂಡು ಅವರ ಬದುಕಿರ್ತದೆ ಮಗನೇ.
ಓ.
ಯಾಕೋ ಏನೋ ಈ ರೀತಿಯಂತ ಮಮತೆ ಮಾತೆಗೆ ಯಾಕಾಯಿತನಂತ ಪ್ರಶ್ನೆ ಮೂಡಿರಬಹುದು.
ಹ್ಮ್ ಹೌದಲ್ಲ?
ಈ ಪೂರ್ವದಲ್ಲಿ ಈ ರೀತಿ ಇರಲಿಲ್ಲ ಮಗನೇ.
ಹ್ಮ್ ಮತ್ತೆ?
ಅವಿಚ್ಛಿನ್ನವಾದ ಭಕ್ತಿಯ ಮೂಲಕವಾಗಿ ಭೈರವಿ ಯಾಗವನ್ನೇ ಮಾಡುವುದರ ಮೂಲಕ ನನ್ನನ್ನೇ ಪ್ರಸನ್ನೀಕರಿಸಿಕೊಂಡವನಿದ್ದಾನೆ.
ಹ್ಮ್ ಹ್ಮ್
ಅಷ್ಟೆಲ್ಲ ಬೇಕು ಬೇಕಾದಂತಹ ವರವನ್ನು ಪಡೆದವನಿದ್ದೇನೆ.
ಹ್ಮ್ ಹ್ಮ್
ಅವನ ಭಕ್ತಿಗೆ ಒಲಿದು ನಾನು ಪ್ರಸನ್ನನಾಗಿ ವರವನ್ನು ಅನುಗ್ರಹಿಸಿದ್ದೇನು ಸತ್ಯ.
ಹಾ.
ಆದರೆ ಈ ರೀತಿಯಾದಂತಹ ಕಪಟದ ಭಕ್ತಿಯನ್ನು ವ್ಯಕ್ತಪಡಿಸ್ತಾನೆ ಎನ್ನುವುದಾಗಿ ನನಗೆ ಗೊತ್ತೇ ಇರಲಿಲ್ಲ.
ಹ್ಮ್
ಪಡೆದ ವರವನ್ನು ಸದುಪಯೋಗ ಪಡಿಸುವುದರ ಬದಲಾಗಿ ದುರುಪಯೋಗ ಪಡಿಸಿದ್ದಾನೆ.
ಹ್ಮ್ ಹ್ಮ್
ಇಂದ್ರಾದಿ ಸುಮನಸರಿಗೆ ಅನ್ಯಾಯ ಮಾಡಿದ್ದಾನೆ. ಯಾಗ ಯಜ್ಞಾದಿಗಳನ್ನು ಎಸಗಿದ್ದಾನೆ, ಋಷಿ ಮುನಿಗಳನ್ನು ಪೀಡಿಸ್ತಾ ಇದ್ದಾನೆ, ಲೋಕ ಕಂಟಕನಾಗಿ ಮೆರೆಯುತ್ತಾ ಇದ್ದಾನೆ ಎನ್ನುವುದರಲ್ಲಿ ಅನುಮಾನವಿಲ್ವಲ್ಲ. ಮಗು, ನಾನಂತೂ ವರವನ್ನು ಇಟ್ಟರೂ ಕೂಡ ಈ ಸಮಯದಲ್ಲಿ ಆತ ಅಧರ್ಮಿಯಾಗಿ ಮೆರೆಯುತ್ತಾ ಇದ್ದಾನೆ.
ಅಮ್ಮ,
ಈ ಪ್ರಪಂಚದ ಧರ್ಮದ ಸಮತೋಲನವನ್ನು ಬದಲಾಯಿಸ್ತಾ ಇದ್ದಾನೆ. ನೀರಿನ ಗುಣ ಏನು ಮಗನೇ? ಕೆಳಮುಖವಾಗಿ ಹರಿಯುವುದು, ಮೇಲ್ಮುಖವಾಗಿ ಹರಿಯಿತು ಅಂತಾದ್ರೆ ಲೋಕದ ನಿಯಮಕ್ಕೆ ವಿರುದ್ಧವಾದಂತಹ ಕ್ರಿಯೆಯಲ್ಲಿ ಪ್ರಕಟವಾಗುವುದಕ್ಕೆ ಸಾಧ್ಯತೆ ಉಂಟು.
ಹೌದು ಹೌದಾ
ಅದಕ್ಕೆ ಬೇಕಾಗಿ ನೀರು ಕೆಳಮುಖವಾಗಿ ಹರಿಯಬೇಕು ಎನ್ನುವುದನ್ನು ಅರ್ಥವಿಸಿಕೊಂಡು ನಿನ್ನನ್ನು ಅವನ ಬಳಿಗೆ ಕಳುಹಿಸಿಕೊಡುತ್ತೇನೆ. ಮಗು, ಸಂಧಾನದ ಮೂಲಕವಾಗಿ ಮಾತನ್ನು ಹೇಳಬೇಕು.
ತಾಯಿ, ಏನು?
ಶಿಕ್ಷೆಯಿಂದಲೇ ಶಿಕ್ಷಣ. ನಿನ್ನದಾದಂತಹ ನೀತಿಯ ಮಾತಿನ ಮೂಲಕವಾಗಿ ಅವನ ಬದುಕು ಬದಲಾವಣೆ ಆಗಬೇಕು. ಅದಕ್ಕೆ ಬೇಕಾಗಿ ನೀನು ಹೋಗಿ ಹೇಳಬೇಕು ಮಗನೇ, ನೀನು ಮಾಡುತ್ತಿರುವುದು ಸರಿಯಲ್ಲ, ನೀನು ನಡೆಯುತ್ತಿರುವಂತಹ ನಡೆ ತಪ್ಪು ಎನ್ನುವುದಾಗಿ ಅವನಿಗೆ ಮನದಟ್ಟು ಮಾಡಿದರೆ ಸಾಕು. ಅಷ್ಟು ಕೆಲಸ ನಿನ್ನಿಂದ ಆಗಬೇಕು ಮಗನೇ.
ಸರಿ ತಾಯಿ, ನಿನ್ನ ಮಾತಿಗೆ ಎರಡಾಡುವವನಲ್ಲ.
ಹಾ
ನೀನು ಆಡಿದಂತೆ ಅವನ ಕೂಡ ಸಂಧಾನವನ್ನು ಮಾಡುವುದಕ್ಕಾಗಿ ನಾನು ಸದಾ ಸಿದ್ಧನಾಗಿದ್ದೇನೆ.
ಹಾ ಸತ್ಯ.
ನೀನು ಹೇಳಿದ ಹಾಗೆ ಹೇಳ್ತೇನೆ. ಒಂದು ವೇಳೆ ಅವ ಕೇಳದೆ ಉಳಿದ ಏನು ಮಾಡು?
ಒಪ್ಪದೇ ಇದ್ದರೆ ಅಂದು ವರವನ್ನು ಅನುಗ್ರಹಿಸಿರುವಾಗಲೇ ಹೇಳಿದ್ದೇನೆ, ಒಂದು ವೇಳೆ ನಾ ಕೊಟ್ಟ ವರವನ್ನು ದುರುಪಯೋಗಪಡಿಸಿ ಮಾರುಮೇಲೆ ನೀನು ಮೇಲೆ ಎಂದಾದರೆ ನಾನೇ ನೇರವಾಗಿ ಬಂದು ಖಂಡಿತೆಯಾಗಿ ನಿನ್ನ ಪ್ರಾಣವನ್ನು ತೀರ್ತೇನೆ ಎಂಬಂತಹ ಎಚ್ಚರಿಕೆಯ ಮಾತನಾಡಿದವಳಿದ್ದೇನೆ.
ಓಹ್,
ಆದ್ದರಿಂದ ಒಂದು ವೇಳೆ ನಿನ್ನ ಮಾತಿಗೆ ಒಪ್ಪದಿದ್ದ ಎಂದಾದರೆ ಈ ಮಾತನ್ನು ಹೇಳಿದ್ರಾಯ್ತು, ಆಮೇಲಿನ ವಿಚಾರವನ್ನು ನಾನು ನೋಡಿಕೊಳ್ಳುತ್ತೇನೆ. ಕಂದ, ಏನಾದರೂ ನಿನ್ನ ಪಾಲಿಗೆ ಆದ ಹಿಂಸೆಯನ್ನು ಕೊಟ್ಟ ಎಂದಾದರೆ ಯೋಚಿಸಬೇಡ, ಅಮ್ಮ ಎಂಬುದಾಗಿ ನೀನು ಕರೆದರೆ ಸಾಕು, ಭಕ್ತರ ಕರೆಗೆ ಓಡೋಡಿಕೊಂಡು ಬರುವಂತ ಭಗವಂತೆ ನಾನಾಗಿದ್ದೇನೆ.
ಅಮ್ಮ, ಆದರೆ ಮತ್ತೆ ಸರಿ ತಾಯಿ.
ನನ್ನ ಮಗನಿಗೆ ಕಷ್ಟ ಬರುವಾಗ ನಾನು ಬರುವುದಿಲ್ವೇ? ಅದಕ್ಕೆ ಬೇಕಾಗಿ ಇಷ್ಟನ್ನು ಮಾಡು, ಹೋಗಿ ಬಾ, ಜಯಶೀಲನಾಗಿ ಬಾ.
ಹೌದು.